ಪರಿವಾಳನ ಪವಾಡ, ಹಳ್ಳಿಯನ್ನು ಉಳಿಸಿದ ಕಥೆ. ಒಂದು ಸುಂದರ ಬೆಳಗ್ಗೆ ನಮ್ಮ ಪುಟ್ಟ ಹಳ್ಳಿ ಜನರು ಹಸಿರು ಹೊಲಗಳಲ್ಲಿ ತಮ್ಮ ದಿನಚರಿಯನ್ನು ಆರಂಭಿಸುತ್ತಿದ್ದರು. ಆಕಾಶದ ಮೇಲೆ ಒಂದು ಭಯಾನಕ ನೆರಳು. ಜನರು ಹೆದರಿ ಮೇಲಕ್ಕೆ ನೋಡಿದರು. ಗ್ರಾಮದ ಜನರು ಓಡಲು ಶುರುಮಾಡಿದರು. ಎಂಥ ಭಯಾನಕ ದೃಶ್ಯ! ಒಂದು ವಿಶಾಲ ಕಬೂತರ ಹಳ್ಳಿ ಮೇಲೆ ಇಳಿಯುತ್ತಿದೆ. ಆದರೆ ಒಂದು ಧೈರ್ಯವಂತ ಬಾಲಕನು ಮುಂದೆ ಬಂದ. ಆತನು ಕಬೂತರದ ತುಟಿಗೆ ಸ್ಪರ್ಶ ಮಾಡಿದನು. ಕಬೂತರ ಎದೆಯಿದೆಯೋ ಎನಿಸುತ್ತಿತ್ತು. ಅದೇ ಕ್ಷಣದಲ್ಲಿ ಕಬೂತರ ತನ್ನ ಚುಂಚಿನಿಂದ ಬೆಟ್ಟದ ಕಡೆ ತೋರಿಸಿತು. ಅಲ್ಲಿಂದ ದೊಡ್ಡ ಮಣ್ಣು ಜರಿತು ಬರುತ್ತಿದೆ. ಕಬೂತರ ತನ್ನ ಬೃಹತ್ ಅಂಗಗಳನ್ನು ಬಳಸಿ ಮರದ ದಂಡೆಗಳನ್ನು ಎತ್ತಿತು, ಮನೆಗಳನ್ನು ಉಳಿಸಲು ಬಲ ಪವಾಡವನ್ನೇ ಮಾಡಿತು. ಗ್ರಾಮದ ಜನರು ಕಬೂತರನಿಗೆ ಧನ್ಯವಾದಗಳೊಂದಿಗೆ ಆಹಾರ ನೀಡಿದರು. ಮಕ್ಕಳು ಅದರ ಇಡೀ ಸುತ್ತಾಡಿದ್ರು. ಸಂತೋಷದ ಹಬ್ಬವಾಯಿತು. ಪರಿವಾಳ ನಿಧಾನವಾಗಿ ಆಕಾಶಕ್ಕೆ ಹಾರಿತು. ಸೂರ್ಯನ ಹೊಳೆಯುವ ಬೆಳಕಿನಲ್ಲಿ ಹಳ್ಳಿ ಜನರು ಕೈಬೀಸಿ ಬೀಳ್ಕೊಟ್ಟರು. ಪರಿವಾಳ ಯಾವತ್ತಿಗೂ ಅವರ ಹೃದಯದಲ್ಲಿ ಉಳಿದ.